ಸಾಧಕರಿಗೆ ಸ್ವಾಗತ. ಇಂದು ನಾವು ಕನಸು ಕಾಣೋರು ಮತ್ತು ನಿಜವಾಗ್ಲೂ ಸಾಧನೆ ಮಾಡೋರ ನಡುವೆ ಇರೋ ವ್ಯತ್ಯಾಸಗಳನ್ನು ನೋಡೋಣ. ಅಂದ್ರೆ ಆ ದೈನಂದಿನ ಅಭ್ಯಾಸಗಳು, ಆ ಮನಸ್ಥಿತಿ.
ಹೌದು, ಏಕೆಂದ್ರೆ ಶ್ರೇಷ್ಠತೆ ಅನ್ನೋದು ಹುಟ್ಟಿನಿಂದ ಬರೋದಲ್ಲ ಅಲ್ವಾ?
ಖಂಡಿತ ಇಲ್ಲ. ಅದು ನಾವು ಪ್ರತಿದಿನ ಮಾಡೋ ಒಂದು ಆಯ್ಕೆ. ಇವತ್ತು ನಾವು ಆ ಆಯ್ಕೆ ಮಾಡ್ಬೋದು ಅನ್ನೋದನ್ನ ನೆನಪಿಸೋಕೆ ಈ ಚರ್ಚೆ. ನಾವು ನೋಡಿದ ಮೂಲಗಳು ಇದನ್ನೇ ಹೇಳ್ತವೆ.
ನಿಜ, ಯಶಸ್ಸು ಒಂದೇ ರಾತ್ರಿಲಿ ಆಗೋ ಕೆಲ್ಸ ಅಲ್ಲ ನೋಡಿ. ಬದಲಿಗೆ ಸಣ್ಣ ಸಣ್ಣ ಹೆಜ್ಜೆಗಳು, ಆಮೇಲೆ ಕಠಿಣ ಆಯ್ಕೆಗಳು, ಮತ್ತೆ ಮುಖ್ಯವಾಗಿ ಶಿಸ್ತು. ಇದ್ರಿಂದ ದಿನಾ ಅದನ್ನ ಕಟ್ತಾ ಹೋಗ್ಬೇಕು.
ಹಾಗಾದ್ರೆ ಈ ದಿನ ಕಟ್ಟೋ ಕೆಲ್ಸದ ಆ ಅಡಿಪಾಯದೊಂದ ಶುರು ಮಾಡೋಣವಾ? ಮೂಲಗಳಲ್ಲಿ ಬೆಳಗ್ಗೆ ಬೇಗ ಏಳೋದ್ರ ಬಗ್ಗೆ ಯಾಕಷ್ಟೊಂದು ಒತ್ತು ಕೊಟ್ಟಿದ್ದಾರೆ? ಅಂದ್ರೆ ಸುಮಾರು 5:30 6:30ಗೆ ಏಳೋದ್ರಿಂದ ಏನಾಗುತ್ತೆ?
ಆ ಮುಂಜಾನೆ ಸಮಯ ಇದೆಯಲ್ಲ, ಆ ಶಾಂತತೆ, ಗಡಿಗಡಿ ಇಲ್ಲದಿರೋವಾಗ ನಮ್ಮ ದಿನವನ್ನ ನಾವು ರಿಯಾಕ್ಟಿವ್ ಆಗಿ ಅಲ್ಲ, ಬದಲಿಗೆ ಪ್ರೋಆಕ್ಟಿವ್ ಆಗಿ ಶುರು ಮಾಡಬಹುದು.
ಓ ಸರಿ.
ರಾಬಿನ್ ಶರ್ಮಾ ಹೇಳಿದ ಹಾಗೆ ಬೆಳಗಿನ ಹೊತ್ತನ್ನ ಗೆದ್ರೆ ದಿನಾನೇ ಗೆದ್ದ ಹಾಗೆ. ಅಂದ್ರೆ ಆ ಮೊದಲ ಸಮಯ ನಮ್ಮ ಕಂಟ್ರೋಲ್ನಲ್ಲಿರುತ್ತೆ, ನಮಗೆ ಬೇಕಾದಕ್ಕೆ ಅದನ್ನ ಬಳಸಬಹುದು.
ಹೌದು. ಅದರ ಜೊತೆಗೆ ದಿನ ಒಂದು 30 ನಿಮಿಷ ವ್ಯಾಯಾಮ, ಅದೂ ಮುಖ್ಯ ಅಂತವೇ ಮೂಲಗಳು. ಇದು ಬರೀ ದೇಹಕ್ಕೆ ಶಕ್ತಿ ಕೊಡೋದು ಮಾತ್ರನಾ ಅಥವಾ ಮನಸ್ಸಿನ ಮೇಲೂ ಏನಾದರೂ ಪರಿಣಾಮ ಇದೆಯಾ?
ಖಂಡಿತ ಇದೆ, ಖಂಡಿತವಾಗ್ಲೂ. ಆ ದೈಹಿಕ ಶ್ರಮ ಇದೆಯಲ್ಲ, ಅದು ಮಾನಸಿಕ ಸ್ಪಷ್ಟತೆ ಕೊಡುತ್ತೆ. ಆಮೇಲೆ ಭಾವನಾತ್ಮಕ ದೃಢತೆನೂ ಹೆಚ್ಚಿಸುತ್ತೆ. ಸ್ಥಿತಿಸ್ಥಾಪಕತ್ವ ಅಂದ್ರೆ ರೆಸಿಲಿಯನ್ಸ್, ಸ್ವಯಂ ನಿಯಂತ್ರಣ, ಶಿಸ್ತು, ಇದನ್ನೆಲ್ಲ ಕಲಿಯೋಕೆ ಇದೊಂದು ಪ್ರಾಕ್ಟಿಕಲ್ ದಾರಿ.
ಉದಾಹರಣೆಗೆ?
ವಿರಾಟ್ ಕೊಹ್ಲಿ ನೋಡಿ, ಮೂಲಗಳ ಪ್ರಕಾರ ಅವರು ತಮ್ಮ ಕೆರಿಯರ್ ಬದಲಾಯಿಸಿದ್ದೇ ಆ ಕಟ್ಟುನಿಟ್ಟಾದ ಫಿಟ್ನೆಸ್ ದಿನಚರ್ಯೆಯಿಂದ.
ಹೌದು, ಕೇಳಿದ್ದೀನಿ.
ದೇಹದ ಕೊಬ್ಬು ಕಮ್ಮಿ ಮಾಡಿದ್ದು, ಸ್ಟ್ಯಾಮಿನಾ ಜಾಸ್ತಿ ಮಾಡ್ಕೊಂಡಿದ್ದು, ಇದೆಲ್ಲ ಅವರ ಆಟದ ಮೇಲೆ ಅಷ್ಟೇ ಅಲ್ಲ, ಅವರ ಒಂದು ಆಟಿಟ್ಯೂಡ್ ಮೇಲೂ ಪರಿಣಾಮ ಬೀರ್ತು.
ದೇಹದ ವಿಷಯ ಬಂದಾಗ ಆಹಾರ ಪದ್ಧತಿ ಬಗ್ಗೆನೂ ಮೂಲಗಳು ಗಂಭೀರವಾಗಿ ಹೇಳಿವೆ. ಯೋಧನಂತೆ ಆಹಾರ ಸೇವನೆ, ಏನಿದು ಕಾನ್ಸೆಪ್ಟ್?
ಅಂದ್ರೆ ಕ್ಲೀನಾಗಿ, ಸಿಂಪಲ್ ಆಗಿ ಮತ್ತೆ ಸ್ಥಿರವಾಗಿ ಊಟ ಮಾಡೋದು. ಹೈ ಪ್ರೋಟೀನ್, ಕಡಿಮೆ ಸಕ್ಕರೆ, ಹಸಿರು ತರಕಾರಿಗಳು, ತುಂಬಾ ಮುಖ್ಯವಾಗಿ ಸಾಕಷ್ಟು ನೀರು. Processed food, cold drinks, packaged snacks ಇವೆಲ್ಲ ನಿಲ್ಸೋದು. ಇದು ದೇಹಕ್ಕೆ ಪೋಷಣೆ ಮಾತ್ರ ಅಲ್ಲ, ಮೆದುಳಿಗೂ ಸರಿ ಇಂಧನ ಕೊಟ್ಟ ಹಾಗೆ.
ಕೊಹ್ಲಿ ಡಯಟ್ ಬಗ್ಗೆನೂ ಹೇಳಿದ್ರಲ್ಲ?
ಹೌದು, ಉದಾಹರಣೆಗೆ ಅವರ ಆಹಾರ ಪದ್ಧತಿ ಕ್ವಿನೋವಾ, ಬೇಳೆಕಾಳುಗಳು, ತರಕಾರಿಗಳು, ಗ್ರಿಲ್ಡ್ ಚಿಕನ್, ನಟ್ಸ್, ಹೀಗೆ. ಇದರಲ್ಲಿ ವಿನಾಯಿತಿಗಳೇ ಇಲ್ಲ ನೋಡಿ. ದೇಹಕ್ಕೆ ಗೌರವ ಕೊಡೋದು ಅಂದ್ರೆ ಇದೆ.
ನೀರಿನ ಬಗ್ಗೆನೂ ಒತ್ತಿ ಹೇಳಿದರೆ, ದಿನಕ್ಕೆ 3-4 ಲೀಟರ್ ಅಂತ. ಅದು ಬರೀ ಬಾಯಾರಿಕೆ ತೀರಿಸೋಕಷ್ಟೇ ಅಲ್ಲ ಅಲ್ವಾ?
ಖಂಡಿತ ಅಲ್ಲ. ನೀರು ದೇಹದಲ್ಲಿರೋ ಟಾಕ್ಸಿನ್ಸ್ನೆಲ್ಲ ಹೊರಗೆ ಹಾಕತ್ತೆ, ಮೆಟಬಾಲಿಸಂ ಸರಿ ಮಾಡುತ್ತೆ, ಆಮೇಲೆ ಬ್ರೈನ್ ಫಂಕ್ಷನ್ ಚುರುಕ್ ಮಾಡತ್ತೆ.
ನೀರು ಕಡಿಮೆ ಆದ್ರೆ?
ಆಗ ಸುಸ್ತು, ಮಾನಸಿಕ ಗೊಂದಲ ಎಲ್ಲ ಶುರುವಾಗುತ್ತೆ.
ಸರಿ, ಈಗ ದೈಹಿಕ ಶಿಸ್ತಿನ ಜೊತೆಗೆ ಮಾನಸಿಕ ಕಸರತ್ತು, ಅದರ ಬಗ್ಗೆ ಮೂಲಗಳು ಏನ್ ಹೇಳ್ತವೆ? ಮನಸ್ಸಿಗೆ ಹೇಗೆ ಟ್ರೈನಿಂಗ್ ಕೊಡೋದು?
ಪ್ರತಿದಿನ ಕನಿಷ್ಠ ಒಂದು 10-15 ನಿಮಿಷ ಓದೋದು ಮುಖ್ಯ ಅಂತ ಹೇಳ್ತಾರೆ. ಆದ್ರೆ ಸೋಷಿಯಲ್ ಮೀಡಿಯಾ ಸ್ಕ್ರೋಲಿಂಗ್ ಅಲ್ಲ.
ಹಾ ಹಾ ಪುಸ್ತಕಗಳು.
ಹೌದು, ಪುಸ್ತಕಗಳು, ಜೀವನ ಚರಿತ್ರೆಗಳು ಅಥವಾ ಮೈಂಡ್‌ಸೆಟ್ ಬಗ್ಗೆ ಇರೋ ಪುಸ್ತಕಗಳು. ಹಾಗೆ ಪ್ರತಿದಿನ ಬೆಳಗ್ಗೆ ತಮ್ಮ ಗುರಿಗಳನ್ನ ಬರೆಯೋದು.
ಓಹ್, ಗುರಿಗಳನ್ನ ಬರೆಯೋದು.
ಹೌದು, ಆ ರಿಪಿಟೇಷನ್ ಇದೆಯಲ್ಲ, ಅದು ಒಂದು ದಿಕ್ಕು ಕೊಡುತ್ತೆ, ಆಮೇಲೆ ಅದೇ ವೇಗವನ್ನು ಸೃಷ್ಟಿಸುತ್ತೆ.
ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ಪಾಯಿಂಟ್ ಇದೆ. ಮೂಲಗಳು ಹೇಳ್ತವೆ, ಪ್ರೇರಣೆಗಿಂತ ಶಿಸ್ತು ಜಾಸ್ತಿ ಪವರ್ಫುಲ್ ಅಂತ. ಇದ್ಹೇಗೆ?
ನೋಡಿ, ಪ್ರೇರಣೆ ಅನ್ನೋದು ಒಂಥರ ಕಿಡಿ ಇದ್ದ ಹಾಗೆ. ಕೆಲವೊಮ್ಮೆ ಇರುತ್ತೆ, ಕೆಲವೊಮ್ಮೆ ಇರಲ್ಲ. ಆದ್ರೆ ಶಿಸ್ತು ಅಂದ್ರೆ ಮನಸ್ಸಿಲ್ದೇ ಇದ್ರೂ ಸುಸ್ತಾಗಿದ್ರೂ ಮಾಡ್ಲೇಬೇಕಾದ ಕೆಲ್ಸವನ್ನ ಮಾಡೋದು.
ಸರಿ.
ಗೆಲ್ಲೋರು ಇದನ್ನ ದಿನ ಮಾಡ್ತಾರೆ. ಈಗ ಡ್ವೇನ್ the rock Johnson ಹೇಳ್ದ ಹಾಗೆ, ಯಶಸ್ಸು ಯಾವಾಗ್ಲೂ ಶ್ರೇಷ್ಠತೆಯ ಬಗ್ಗೆ ಅಲ್ಲ, ಅದು ಸ್ಥಿರತೆಯ ಬಗ್ಗೆ ಇರುತ್ತೆ. ಸ್ಥಿರವಾದ ಕಠಿಣ ಪರಿಶ್ರಮ ಯಶಸ್ಸು ತರುತ್ತೆ. ಶ್ರೇಷ್ಠತೆ ಆಮೇಲೆ ತಾನಾಗೆ ಬರುತ್ತೆ.
ಆ ಸ್ಥಿರತೆನೇ ಇರಬೇಕು. ಅಣುಸು ಕಾಣೋರು ಮತ್ತು ಸಾಧನೆ ಮಾಡೋರ ನಡುವಿನ ಗ್ಯಾಪ್ ಕಡಿಮೆ ಮಾಡೋದು. ಒಂದ್ಸಲ ನೀರು ಹಾಕಿದ್ರೆ ಮರ ಬೆಳೆಯಲ್ಲ, ದಿನಾ ಪೋಷಿಸ್ಬೇಕು ಅನ್ನೋ ಹಾಗೆ.
ನಿಖರವಾಗಿ. ಕೊಹ್ಲಿ ಮ್ಯಾಚ್ ಇಲ್ಲದಿದ್ದಾಗ್ಲೂ ಟ್ರೈನಿಂಗ್ ನಿಲ್ಸಲ್ಲ. ಜೆಕೆ ರೌಲಿಂಗ್ 12 ಪಬ್ಲಿಷರ್ಗಳು ರಿಜೆಕ್ಟ್ ಮಾಡಿದ್ರೂ ಬರೆಯೋದು ನಿಲ್ಸ್ಲಿಲ್ಲ.
ಹೌದೌದು.
ಇದೆಲ್ಲ ಸ್ಥಿರತೆಯ ಶಕ್ತಿಗೆ ಸಾಕ್ಷಿ. ಮತ್ತೆ ಇವತ್ತಿನ ಡಿಜಿಟಲ್ ಯುಗದಲ್ಲಿ ಸ್ಕ್ರೀನ್ ಟೈಮ್ ಕಡಿಮೆ ಮಾಡೋದು, ಫೋನನ್ನ ಬರೀ ಒಂದು ಕೂಲಾಗಿ ಬಳಸೋದು, ನೋಟಿಫಿಕೇಶನ್ ಮ್ಯೂಟ್ ಮಾಡೋದು, ಇದೆಲ್ಲ ಕೂಡ ಒಂದ್ ರೀತಿಯ ಶಿಸ್ತೇ.
ಡಿಜಿಟಲ್ ಶಿಸ್ತು.
ಹೌದು. ಜೊತೆಗೆ ದಿನಕ್ಕೆ ಒಂದು 10 ನಿಮಿಷ ಸುಮ್ಮನೆ ಕೂರೋದು, ಮೌನ ಅಥವಾ ಧ್ಯಾನ, ಇದು ಮನಸ್ಸಿಗೆ ಕ್ಲಾರಿಟಿ, ಕಂಟ್ರೋಲ್ ಕೊಡುತ್ತೆ.
ಒಟ್ಟಿನಲ್ಲಿ ಈ ಚರ್ಚೆಯ ಸಾರಾಂಶ ಅಂದ್ರೆ, ಬರೀ ಮೋಟಿವೇಶನ್ಗಾಗಿ ಕಾಯ್ತಾ ಕೂರ್ಬೇಡಿ. ಬದಲಾಗಿ ಕೆಲಸ ಮಾಡುವ, ತಮಗೆ ತಾವೇ ಕೊಟ್ಟ ಮಾತನ್ನ ಉಳಿಸ್ಕೊಳ್ಳುವ ವ್ಯಕ್ತಿಯಾಗೋದ್ರ ಮೇಲೆ ಗಮನ ಇರಬೇಕು. ಅಬ್ರಹಾಂ ಲಿಂಕನ್ ಅವರ ಒಂದು ಮಾತಿದೆ, ತುಂಬಾ ಚೆನ್ನಾಗಿದೆ. ಶಿಸ್ತು ಅಂದ್ರೆ ನಿಮಗೆ ಈಗೇನು ಬೇಕು ಮತ್ತು ನಿಮಗೆ ಅತಿ ಹೆಚ್ಚು ಏನ್ ಬೇಕು, ಇವೆರಡರ ನಡುವೆ ಆಯ್ಕೆ ಮಾಡೋದು. ವಾವ್.
ಆ ಲಾಂಗ್ ಟರ್ಮ್ ಗೋಲ್ಗಾಗಿ ಇವತ್ತಿನ ಸಣ್ಣ ಪುಟ್ಟ ಆಸೆಗಳನ್ನ ಬಿಡೋದಿದೆಯಲ್ಲ, ಅದೇ ಶಿಸ್ತು.
ಹೌದು.
ಸೊ ಬಿದ್ರೆ ಏಳಿ, ಸೋತ್ರೆ ಕಲಿಬೇಕು, ಸುಸ್ತಾದ್ರೆ ರೆಸ್ಟ್ ಮಾಡಿ, ಆದ್ರೆ ಬಿಟ್ಕೊಡ್ಬೇಡಿ. ವಿರಾಟ್ ಕೊಹ್ಲಿ ಆ ನಿರ್ಧಾರ ತಗೊಂಡಿದ್ದು ನೆನಪಿದೆಯಲ್ಲ, ಸಾಕು, ನಾನಿದಕ್ಕಿಂತ ಬೆಟರ್ ಆಗ್ಬೇಕು. ಈಗ ಆ ನಿರ್ಧಾರ ಮಾಡೋ ಸರದಿ ಕೇಳುಗರದು.
ಹೌದು.
ಚಿಕ್ಕದಾಗಿ ಶುರು ಮಾಡಿ, ಪರವಾಗಿಲ್ಲ, ಆದ್ರೆ ಇವತ್ತೇ ಶುರು ಮಾಡಿ. ಶ್ರೇಷ್ಠತೆಯ ಬೀಜಗಳನ್ನ ಪ್ರತಿದಿನದ ಅಭ್ಯಾಸದಿಂದ, ಮನೋಭಾವದಿಂದ, ಧೈರ್ಯದಿಂದ ಪೋಷಿಸಬೇಕು.
ತಮ್ಮ ಮೇಲೆ ಸಮಯ ಹೂಡಿಕೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಮುಂದುವರಿಯಿರಿ, ನಂಬಿಕೆ ಇರಲಿ. ನೆನಪಿಡಿ, ನೀವು ಯಾವಾಗಲೂ ಒಂದು ನಿರ್ಧಾರದಿಂದ ನಿಮ್ಮ ಸ್ಟ್ರಾಂಗ್ ವರ್ಷನ್ಗೆ ಹತ್ರ ಆಗ್ತೀರಿ.